ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ,
ರಾಜ್ಯಪಾಲರಿಗೆ, ಕೇಂದ್ರ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕೇಂದ್ರ ಬಿಜೆಪಿ ಭ್ರಷ್ಟ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಭ್ರಷ್ಟ ಸರ್ಕಾರಕ್ಕೆ.
ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬ, ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಜೆಡಿಎಸ್ ಸರ್ಕಾರಕ್ಕೆ.
ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಅವ್ರ ಬೆನ್ನಿಂದ ನಿಂತು ಯಾವುದೇ ಕಾರಣಕ್ಕೂ ನೀವು ತಪ್ಪು ಮಾಡಿಲ್ಲ, ನೀವು ರಾಜೀನಾಮೆ ಕೊಡಬಾರ್ದು ಅಂತ ಈಗಾಗಲೇ ತಿಳಿಸಿರ್ತಾರೆ. ಹಾಗೂ ರಾಜ್ಯದಲ್ಲಿ ಅವರ ಜೊತೆಯೊಳಗಿದ್ದಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಎಲ್ಲ ನಮ್ಮ ಕರ್ನಾಟಕದ ಮಂತ್ರಿವರ್ಗದವ್ರು ಇರ್ಬೋದು, ಶಾಸಕರು ಇರ್ಬೋದು, ಸಿದ್ದರಾಮಯ್ಯನವ್ರು ಯಾವುದೂ ತಪ್ಪು ಮಾಡಿಲ್ಲ, ಅವ್ರ ಹಿಂದೆ ನಾವು ನಿಂತಿದ್ದೀವಿ ಅಂತೇಳಿ ಪಬ್ಲಿಕ್ಕಲ್ಲಿರ್ಬೋದು, ಕ್ಯಾಬಿನೆಟಲ್ಲಿರ್ಬೋದು, ಸಿದ್ದರಾಮಯ್ಯನವ್ರಿಗೆ ಈಗಾಗಲೇ ಬೆಂಬಲ ಕೊಟ್ಟಿರ್ತಾರೆ. ಹಾಗೂ ಎರಡನೇ ಸಾರಿ ಅವರು ಸಿಎಂ ಆಗಿರೋದೇ ಕೆಲವರಿಗೆ ಹೊಟ್ಟೆ ಉರಿ. 10 ವರ್ಷ ಇವ್ರು ಎಲ್ಲಿ ಬಗರಿಸ್ಬಿಡ್ತಾರೋ ಅಂತ, ಏನಾದರೂ ಮಾಡಿ ತೆಗಿಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿ ಭ್ರಷ್ಟ ಸರ್ಕಾರದ ಲೀಡರ್ಗಳಾದಂಥವರು ಇಲ್ಲಿ ರಾಜ್ಯಪಾಲರಿಗೆ ಅಲ್ಲಿಂದ ಕುಮ್ಮಕ್ಕು ಕೊಟ್ಟು ನೋಟಿಸನ್ನು ಕೊಟ್ಟಿರ್ತಾರೆ. ಅದನ್ನು ನೋಟಿಸ್ ಹಿಂಪಡೆದಿದ್ರೆ ಹಳ್ಳಿ ಹಳ್ಳಿಯಿಂದ ಉದ್ರೇಕವಾಗಿ ಜನ ಎದ್ದು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗಲಾಟೆ ಮಾಡುವಂಥ ಪರಿಸ್ಥಿತಿಗೆ ಬರುವಂಥ ಅವಕಾಶಗಳು ಇದೆ. ಇದನ್ನು ಎಚ್ಚೆತ್ಕೊಳ್ಬೇಕು ಬಿಜೆಪಿಯವರು ಹಾಗೂ ಜೆಡಿಎಸ್ ಅವರು. ಬಿಜೆಪಿಯವರು ಮಾಡಿರುವಂಥ ಭ್ರಷ್ಟಾಚಾರಗಳು ಯಾರು ಇನ್ನು ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ, ಅಷ್ಟು ಮಾಡಿದ್ದಾರೆ ಅವರು. ವಿಜೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಜೆಡಿಎಸ್ ಅಲ್ಲಿ ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ ಮಾಡಿದಷ್ಟು ಈ ಕರ್ನಾಟಕ ಗೌರ್ಮೆಂಟಲ್ಲಿ ಇನ್ಯಾರೂ ಮಾಡಲ್ಲ, ಅಷ್ಟು ಆಸ್ತಿಗಳು ಮಾಡಿದ್ದಾರೆ. 60 ಸೈಟು ಬರೀ ದೇವೇಗೌಡರ ಫ್ಯಾಮಿಲಿಗೆ 60 ಸೈಟ್ ಸೇರಿರೋಂಥದ್ದು, ಅದನ್ನು ಕೇಳೋರು ಯಾರೂ ಇಲ್ಲ. ಬರೀ ಸಿದ್ದರಾಮಯ್ಯನವ್ರ ಜಮೀನು ಕೊಟ್ಟು ಅವ್ರು 14 ಸೈಟ್ ಪಡೆದಿರೋದೇ ದೊಡ್ಡ ಕತೆ ಕಟ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಈ ಥರ ತೊಂದರೆ ಕೊಡ್ತಾ ಇರೋದು ಸರಿಯಿಲ್ಲ ಅಂತೇಳಿ ನಾವು ನಮ್ಮ ಎಲ್ಲ ಹಿಂದುಳಿದ ವರ್ಗಗಳವರು, ಅಹಿಂದವರು ಎಲ್ಲ ಸೇರಿ ನಾವು ಸಿದ್ದರಾಮಯ್ಯನಿಗೆ ಸಪೋರ್ಟ್.
ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ಸರ್ಕಾರದ ವಿರುದ್ಧ ಸನ್ಮಾನ್ಯ ಹಿಂದುಳಿದ ವರ್ಗಗಳು ಮತ್ತು ಶೋಷಿತ ವರ್ಗಗಳ ಸಮುದಾಯಗಳ ಪರವಾಗಿ ನಿಂತಿರ್ತಕ್ಕಂಥ ಈ ದೇಶದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅವರು ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸ್ತಾ, ಏನು ಅವರ ವಿರುದ್ಧ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ, ನಾಚಿಕೆ ಆಗ್ಬೇಕು ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ನಾಚಿಕೆ ಆಗ್ಬೇಕು. ಇವತ್ತು ರಾಜ್ಯದಲ್ಲಿ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ 40% ಹಗರಣಗಳನ್ನು ಮಾಡಿ ಅನೇಕ ಹಗರಣಗಳಲ್ಲಿ ಭಾಗಿಯಾಗಕ್ಕೆ ಕಾರಣರಾಗಿರ್ತಕ್ಕಂಥ ಈಗ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರೇ ಕಾರಣೀಕರ್ತರಾಗಿ ಆ ಸರ್ಕಾರವನ್ನ ಬಿಜೆಪಿಯನ್ನ ಉರುಳಿಸಿದ್ದು. ಮಹತ್ವದಾಗಿ ಅವ್ರ ಪಾತ್ರ ಬಹಳ ಇದೆ ವಿಜಯೇಂದ್ರದವರು. ಅವರು ಇವತ್ತು ಸಿದ್ದರಾಮಯ್ಯನವರು ಸರಿ ಇಲ್ಲ ಅಂತ ಹೋಗ್ತಾರೆ, ನಾಚಿಕೆ ಆಗ್ಬೇಕು ಬಿಜೆಪಿ ಅವ್ರಿಗೆ. ಮತ್ತೆ ಕುಮಾರಸ್ವಾಮಿ ಅವರು ಅವ್ರ ಜೊತೆಗೂಡಿದ್ದಾರೆ. ಎರಡನೇ ದಿವಸ ನಾನು ಪಾದಯಾತ್ರೆ ಮಾಡಲ್ಲ ಅಂದ್ರು. ಪಾಪ ಬಹಳ ಜೋಸಾಗಿ ಸ್ಟೇಟ್ಮೆಂಟ್ ಕೊಟ್ರು, ನಾನು ಪಾದಯಾತ್ರೆಗೆ ಹೋಗಲ್ಲ, ಬಿಜೆಪಿ ಸವಾಸಕ್ಕೆ ಹೋಗಲ್ಲ, ನಾನು ಯಾವುದೇ ಕಾರಣಕ್ಕೆ ಪಾದಯಾತ್ರೆ ಭಾಗಿ ಆಗಲ್ಲ ಅಂತ ಅಂದವರು ಮಾರನೇ ದಿನನೇ ಅವ್ರ ಜೋಡಿ ಒಂದಾಗ್ಬಿಟ್ರು. ಯಾಕಪ್ಪ ಅಂದ್ರೆ ಇಡೀ ದೇಶದಲ್ಲಿ ಜೆಡಿಎಸ್ ಎಲ್ಲೂ ಇಲ್ಲ, ರಾಜ್ಯದಲ್ಲೆಲ್ಲೂ ಇಲ್ಲ, ಆಗೋಯ್ತು, ಮುಳುಗೋಯ್ತು ಅದು ಹಡಗು ಮುಳುಗೋದಂಗೆ ಜೆಡಿಎಸ್ ಸರ್ಕಾರ. ಬರೀ 2 ಸೀಟ್ ಗೆದ್ದವ್ರೆ ಪಾಪ. 2 ಸೀಟ್ ಗೆದ್ದು ಏನೋ 20-30 ಸೀಟ್ ಗೆದ್ದಂಗೆ ಮೆರೀತಾ ಇದ್ದಾರೆ. ಅದರಲ್ಲೂ ಆ ಮೋದಿ ಬುದ್ಧಿ ಇದೆಯೋ ಇಲ್ವೋ ಆ ಪುಣ್ಯಾತ್ಮನಿಗೆ. ಆ ಪುಣ್ಯಾತ್ಮ ಒಳ್ಳೆ ಕ್ಯಾಬಿನೆಟ್ ಸಚಿವ ಕೊಟ್ಬಿಟ್ಟ, ಮೆರೆದಾಡ್ತಾವನೆ. ಮೆರೆದಾಡ್ಬಿಟ್ಟು ಅವರಣ್ಣ ಅವ್ರ ಮಕ್ಕಳು ಜೈಲಲ್ಲಿದ್ರೆ ನನ್ನ ಕುಟುಂಬದವರೇ ಇಲ್ಲ ಅಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು. ನಾಚಿಕೆ ಆಗ್ಬೇಕು. ಒಬ್ಬ ತಂದೆ ಹುಟ್ಟಿದಂತ ಮಕ್ಕಳನ್ನ ನಾವೆಲ್ಲ ಅಣ್ಣ ತಮ್ಮಂದರಾಗಿ ನನಗೆ ಸಂಬಂಧ ಇಲ್ಲ, ರೇವಣ್ಣ ಬೇರೆ ನಾನೇ ಬೇರೆ ಅಂತಾನೆ. ಇಂತಹ ನೀಚಗೆಟ್ಟ ಲಜ್ಜೆಗೆಟ್ಟ ಮಂತ್ರಿ ಯಾರಾದರೂ ಇದ್ರೆ ಅವರು ಕುಮಾರಸ್ವಾಮಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ.